Welcome back to YouTube channel ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿಯರಿಗೆ ಸ್ವಾಗತ. ಇದು ಗೃಹಲಕ್ಷ್ಮಿಯರ ಚಾನಲ್ ಆಗಿರೋದ್ರಿಂದ ಗೃಹಲಕ್ಷ್ಮಿಯರಿಗೆ ಸ್ವಾಗತ ಅಂತ ಹೇಳ್ತಾ ಗೃಹಲಕ್ಷ್ಮಿಯರಿಗೆ ಒಂದು ಗುಡ್ ನ್ಯೂಸ್ ತಂದಿದ್ದೀನಿ ನಾನು. ಇಪ್ಪತ್ತೆರಡನೇ ಮತ್ತು ಇಪ್ಪತ್ತ್ಮೂರನೇ ಕಂತು ರಿಲೀಸ್, ಹಣ ರಿಲೀಸ್ ಬಗ್ಗೆ ಇವತ್ತಿನ ಮಾಹಿತಿ. ಇವತ್ತು ಶುಕ್ರವಾರ ಸಂಜೆ ಆಗೋಷ್ಟರಲ್ಲೇ ಈ ಮಾಹಿತಿ ನಿಮ್ಗೆ ತಿಳಿಸ್ಬೇಕು ಅನ್ನೋ ಕಾರಣಕ್ಕೆ ಸಂಜೆ ಮೂರುವರೆ ಅಷ್ಟಷ್ಟೇ ಶುಕ್ರವಾರ ದಿನ ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ಲಕ್ಷ್ಮಿ ಬರ್ತಿದ್ದಾಳೆ, ನಿಮ್ಮ ಅಕೌಂಟಿಗೆ ನಾಲ್ಕು ಸಾವಿರ ರೂಪಾಯಿ ದುಡ್ಡು ಬರಲಿದೆ ಅಂತ ಹೇಳೋಕ್ಕೆ ಖುಷಿ ಆಗುತ್ತೆ. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಕಂತಿನ ನಾಲ್ಕು ಸಾವಿರ ಹಣ ರಿಲೀಸ್ ಆಗ್ತಾ ಇದೆ ಇವತ್ತಿಗೆ. ಮತ್ತು ನಾನು ಇವಾಗ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ ಅಂದಾಗ ನೀವಂತಿದ್ದೀರಾ, ಏನಂತೀರಾ, ನಮ್ಗೆ ಇಪ್ಪತ್ತೊಂದನೇ ಕಂತಿನ ಹಣನೇ ಬಂದಿಲ್ಲ, ನೀವೇನು ಹೇಳ್ತಿರೋದು ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ಅಂತ ಹೇಳ್ತೀರಾ. ಆದರೆ ಇಪ್ಪತ್ತೊಂದನೇ ಕಂತಿನ ಹಣ ಯಾರಿಗೆಲ್ಲ ಜನಕ್ಕೆ ಬಂದಿಲ್ವಾ, ಅದು ಕೆಲವೇ ದಿನಗಳಲ್ಲಿ ಅದೂ ಕೂಡ ಬಂದು ಮುಟ್ಟುತ್ತೆ. ಯಾಕಂದರೆ ಒಬ್ಬೊಬ್ಬರಿಗೆ ಯಾಕೆ ಬಂದಿರಲ್ಲ ಅಂತಂದರೆ ಮ್ಯಾಪಿಂಗ್ ಫೇಲ್ಡ್ ಆಗಿರುತ್ತೆ. ನೀವು ಮ್ಯಾಪಿಂಗ್ ಮಾಡೋ ನಿಮ್ಮಲ್ಲಿ ನೀವು ನಿಮ್ಮ ಅಕೌಂಟ್ನ ಒಂದು ಸತ ಚೆಕ್ ಮಾಡ್ಕೊರಿ, ಮ್ಯಾಪ್ ಮ್ಯಾಪಿಂಗ್ ಇದೆಯೋ ಇಲ್ಲೋ ನೋ ಆಗಿದೆಯೋ ಇಲ್ಲೋ ಅಂತ ಚೆಕ್ ಮಾಡ್ಕೊಳ್ಳಿ. ಮ್ಯಾಪ್ ಫೈನಲ್ ಅದು ಫೇಲ್ಡ್ ಆಗಿದ್ದರೆ ಕೂಡ ಬ್ಯಾಂಕಿಗೆ ನಿಮಗೆ ಆ ದುಡ್ಡು ಬರ್ತಿರಲ್ಲ. ಹಾಗಾಗಿ ಮತ್ತೊಮ್ಮೆ ನಿಮ್ಮ ಅಕೌಂಟನ್ನು ನೀಟಾಗಿ ಸ್ಟೇಟಸ್ನ ಚೆಕ್ ಮಾಡಿ ಅಂತ ಹೇಳಲಾಗ್ತದೆ. ಇನ್ನು ಇಪ್ಪತ್ತ್ಮೂರನೇ ಕಂತು, ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರನೇ ಕಂತು ಯಾರಿಗೆಲ್ಲ, ಯಾವ್ಯಾವ ಜಿಲ್ಲೆಗೆಲ್ಲ ಈ ಒಂದು ದುಡ್ಡು ಬಂದು ಮುಟ್ತಾ ಇದೆ ಇವತ್ತು ಮೂರುವರೆ ಅಷ್ಟರಲ್ಲಿ ಅಂದರೆ ಮೂವತ್ತೊಂದು ಜಿಲ್ಲೆಗಳಿದ್ದಾವೆ. ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ ಇಪ್ಪತ್ತೆರಡನೇ ಮತ್ತು ಇಪ್ಪತ್ತ್ಮೂರನೇ ಕಂತಿನ ಹಣ ಬಂದು ಮುಟ್ತಾ ಇದೆ. ಈ ಒಂದು ಬಿಗ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾಕೆಲ್ಲ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಸಡನ್ನಾಗಿ ಇಷ್ಟು ದಿನ ಲೇಟ್ ಆಯಿತು ಈಗ ಹಾಕ್ತಾ ಇದ್ದಾರೆ ಅಂದರೆ, ದಸರಾ ದೀಪಾವಳಿ ಇನ್ನಷ್ಟು ಇನ್ನೆಷ್ಟು ದಿನ ಉಳಿತು, ಇನ್ನು ಫೈವ್ ಸಿಕ್ಸ್ ಡೇಸ್ ಅಷ್ಟೇ ದಸರಾಕ್ಕೆ. ಅದಕ್ಕೋಸ್ಕರ ಹಬ್ಬವನ್ನು ಚೆನ್ನಾಗಿ ಆಚರಿಸಲಿ. ಇಷ್ಟು ದಿನ ಹಬ್ಬವನ್ನು ಗೃಹಲಕ್ಷ್ಮಿಯರು ಕಷ್ಟದಲ್ಲಿ ಆ ಎರಡು ಸಾವಿರ ರೂಪಾಯಿ ದುಡ್ಡನ್ನು ಎಷ್ಟು ಚೆನ್ನಾಗಿ ಉಪಯೋಗ ಮಾಡ್ಕೊಂಡಿದ್ದಾರೆ ಅಂದರೆ ತಮ್ಮ ಸಂಸಾರಕ್ಕಾಗಿರ್ಬೋದು, ಅದರಿಂದ ಎಷ್ಟೋ ಜನ ತಮ್ಮ ತಮ್ಮ ಬಿಸ್ನೆಸ್ ಶುರು ಮಾಡಿ ಇಲ್ಲಿವರೆಗೂ ನಲ್ವತ್ತೆರಡು ಸಾವಿರ ಅಂದರೆ ಬಿಗ್ ಅಮೌಂಟ್ ಅದನ್ನು ಕೂಡಿಸಿಟ್ಟು ಒಬ್ಬರು ತಮ್ಮ ತಮ್ಮ ಸ್ವಂತ ಕೈಗಾರಿ, ಸ್ವಂತ ಗೃಹ, ಸ್ವಂತ ಮನೇಲಿ ಅಥವಾ ಆಗಿರ್ಬೋದು, ಸೀರೆ ವ್ಯಾಪಾರ ಆಗಿರ್ಬೋದು, ಏನೋ ಸಣ್ಣ ಸಣ್ಣ ಪುಟ್ಟ ಕೆಲಸಗಳನ್ನು ಕೂಡ ಶುರು ಮಾಡಿದ್ದಾರೆ. ಅಂಥವ್ರಿಗೆ ಇದು ಬಿಗ್ ಅಮೌಂಟ್ ಅಂತ ಹೇಳ್ಬೋದು. ಹಾಗಾಗಿ ಈಗ ದಸರಾ ದೀಪಾವಳಿಗೆ ದುಡ್ಡಿದ್ದವರು ಆಯಿತು, ದುಡ್ಡಿಲ್ದವರು ಅದ್ರ ಮೇಲೆ ಜೀವನಾನ ನಡೆಸ್ತಾ ಅಂದರೆ ದುಡ್ಡು ಇರುತ್ತೆ ಅಂದರೆ ಜೀವನ ಅದ್ರ ಮೇಲೆ ನಡೆಸ್ತಾ ಇರಲ್ಲ, ನಡೀತಾ ಇರುತ್ತೆ. ಇದು ಎರಡು ಸಾವಿರ ರೂಪಾಯಿ ಏನು ಕಮ್ಮಿ ಅಮೌಂಟ್ ಅಲ್ಲ, ಇದು ಕೂಡ ಅವ್ರಿಗೆ ಉಪಯೋಗ ಆಗೇ ಆಗುತ್ತೆ. ಎಷ್ಟೇ ದುಡ್ಡಿದ್ರು ಈಗಿನ ಮನುಷ್ಯನಿಗೆ ಕಮ್ಮಿನೇ. ಅಂಥದ್ರಲ್ಲಿ ಅಷ್ಟೇ ಸಣ್ಣ ಜೀವನ ನಡೆಸ್ತಿರೋರಿಗೆ ಈ ಎರಡು ಸಾವಿರ ರೂಪಾಯಿ ದುಡ್ಡು ತುಂಬ ಉಪಯೋಗ ಆಗಿದೆ. ಎಷ್ಟೋ ಜನ ಇದರಿಂದ ತಮ್ಮ ಸಂಸಾರದಲ್ಲಿ ಚೆನ್ನಾಗಿ ಊಟ ಮಾಡಿಕೊಂಡು ಇದ್ದಾರೆ. ಯಾಕಂದರೆ ಒಮ್ಮೊಮ್ಮೆ ರೇಷನ್ನು ಕೂಡ ಅವ್ರಿಗೆ ತರೋಕ್ಕಾಗ್ತಿರಲ್ಲ, ಅಂಥವ್ರು ಕೂಡ ರೇಷನ್ ತಂದು ಜೀವನ ಸಾಗಿಸೋರು ಇದ್ದಾರೆ. ಎಲ್ಲ ರೀತಿ ಜನರಿರ್ತಾರೆ, ಎಲ್ಲರಿಗೂ ಕೂಡ ಇದು ಅನುಕೂಲ ಆಗಿದೆ. ನಿಮಗೂ ಕೂಡ ಈ ಒಂದು ಅನುಕೂಲಕರಾದ ಮಾಹಿತಿ ಹಾಗೂ ನಿಮಗೂ ಯಾವ್ಯಾವ ರೀತಿ ಅನುಕೂಲ ಆಗಿದೆ ಅನ್ನೋದನ್ನು ಮೆಸೇಜ್ ಮೂಲಕ, ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಗೃಹಲಕ್ಷ್ಮಿ ಒಂದು ಸ್ಕೀಮ್ ಒಳ್ಳೆಯ ಸ್ಕೀಮ್ ಆಗಿದ್ದರಿಂದ ನಿಮಗೂ ಇದರಿಂದ ಒಳ್ಳೆಯ ಉಪಯೋಗ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಇದು ತಲುಪ್ತೈತೆ, ಯಾಕಂದರೆ ನೀವು ಎಷ್ಟು ಕಮೆಂಟ್ ಮಾಡ್ತೀರಲ್ಲ, ಎಷ್ಟು ಶೇರ್ ಮಾಡ್ತೀರಲ್ಲ ವಿಡಿಯೋನ, ಹಾಗಾಗಿ ಅವರು ಕೂಡ ಸರ್ಕಾರದಿಂದ ಮತ್ತೆ ಮತ್ತೆ ನಿಮಗೆ ಒಳ್ಳೆಯ ರೀತಿ ಒಂದು ಉಪಯೋಗ ಆಗೋಗೆ ಸ್ಕೀಮ್ಗಳನ್ನ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆಗುತ್ತೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ, ಆದಷ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ thank you. Video ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ ಮೂರುವರೆಗೆ ಎಷ್ಟೊತ್ತಿಗೆ ನಿಮ್ಮ ಅಕೌಂಟಿಗೆ ಬರುತ್ತೆ ಚೆಕ್ ಮಾಡ್ಕೊಳ್ಳಿ. ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ ಈ ಅಮೌಂಟನ್ನು ಹಾಕಿದ್ದಾರೆ. Thank you, ಧನ್ಯವಾದಗಳು.